ಹ್ಮ್ ಏ ನಾನು ಈಗ ಸಾವಿರ ಸಲ ಹೇಳಿದೀನಿ ಕಣೆ, ಈ ಥರ ಎಲ್ಲ ಅನುಮಾನ ಪಡ್ಬೇಡ ಅಂತ. ಸರಿ ಇಡು, ಮನೆ ಹತ್ರ ಬಂದು ಮಾತಾಡ್ತೀನಿ. ಅನುಮಾನಕ್ಕೆ ಅದೇನೋ ಹೇಳ್ತಾರೆ, ಮದ್ದೇ ಇಲ್ಲ ನಿಮ್ಮಂತರಿಗೆ. ಸರಿ ಇಡು, ಮನೆ ಹತ್ರ ಬರ್ತೀನಿ. ನನ್ನ ಫ್ರೆಂಡು ಕಣ್ರಿ, ಮಗ ರೋಡಲ್ಲಿ ಸೈಕಲ್ ಹೊಡ್ತಿದ್ನಂತೆ, ಬಿದ್ದೋಗ್ಬಿಟ್ಟವನಂತೆ. ಅದಕ್ಕೆ ಇಷ್ಟು ಉದ್ದ ಕತೆ ಕಟ್ತವಳೆ. ಹಾ, ಅಲ್ಲ ಕಣ್ರಿ, ಇವ್ರಿಗೆ ಅನುಮಾನ ಅನ್ನೋದು ತಲೆ ಒಳಗಡೆ ತುಂಬ್ಕೊಂಡ್ಬಿಟ್ಟಿರ್ತಾರೆ. ಕೆಲವ್ರಿಗೆ ಮಾತ್ರ, ಕೆಲವರು ತುಂಬಾ ಪಾಸಿಟಿವ್ ಆಗೇ ತಗೊಂತಾರೆ, ನೆಗೆಟಿವ್ ಆಗಿ ಯೋಚನೆ ಮಾಡಲ್ಲ ಏನಾದ್ರೂ. ಕೆಲವರು ಏನು ಒಂದು ಅಪಶಕನ ಆಗ್ಬಾರ್ದ್ರಿ ಮನೇಲಿ, ಏನೋ ಒಂದು ಅರ್ಶಿನ ಕುಂಕುಮ ಚೆಲ್ಬಾರ್ದು, ಅದಕ್ಕೊಂದು ಅಪಶಕನ. ಮಗ ಇವಾಗ ಸೈಕಲ್ ಹೊಡಿತಿದ್ದಾನೆ, ಸೈಕಲ್ ಹೊಡಿತಾವನೆ, ಬಿದ್ದಿದ್ದಾನಪ್ಪ ಮಿಸ್ ಆಗಿ. ಹಾ, ಅದಕ್ಕೊಂದು ಕತೆ ಕಟ್ತಾಳೆ. ಅಯ್ಯೋ ಇಲ್ಲ ರತ್ನ, ಯಾರೋ ಮಾಡಿಸ್ಬಿಟ್ಟಿದ್ದಾರೆ, ಯಾರೋ ಮಾಡಿಸ್ಬಿಟ್ಟಿದ್ದಾರೆ, ಅದಕ್ಕೆ ನನ್ನ ಮಗ ಬಿದ್ದೋಗಿದ್ದು, ಮನೇಲಿ ಅರ್ಶಿನ ಕುಂಕುಮ ಚೆಲ್ತು, ಯಾರೋ ಮಾಡಿಸ್ಬಿಟ್ಟಿದ್ದಾರೆ. ನೋಡ್ರಿ, ಒಂದ್ ಮಾತು ಹೇಳ್ತೀನಿ ಕೇಳ್ರಿ, ಅವ್ರು ಮಾಡ್ಸಿದ್ದಾರೆ ಇವ್ರು ಮಾಡ್ಸಿದ್ದಾರೆ ಅನ್ನೋದನ್ನ ತಲೆ ಒಳಗಡೆಯಿಂದ ಬಿಟ್ಟಾಕ್ರಿ. ತುಂಬಾ ಪಾಸಿಟಿವ್ ಆಗಿ ಯೋಚನೆ ಮಾಡ್ರಿ. ಅದ್ ಯಾರು ಏನ್ ಮಾಡ್ಸಿದ್ರು ನಮ್ಗೆ ಏನೂ ತಗಲಲ್ಲ ರೀ. ಯಾಕೆಂದ್ರೆ ನಮ್ಮ ನಿಯತ್ತು ನಮ್ಗೆ ದೇವ್ರು ಕಾಪಾಡೇ ಕಾಪಾಡ್ತಾನೆ ಭಗವಂತ. ನಾವ್ ಯಾರಿಗಾದ್ರೂ ಒಳ್ಳೇದ್ ಮಾಡಿದ್ರೆ ಅವ ಆ ಒಳ್ಳೆತನ ನಮಗೆ ಒಳ್ಳೇದ್ ಮಾಡೇ ಮಾಡುತ್ತೆ. ಮಾತೆತ್ತಿ ಸಾಕು ರೀ ಇವಳಿಗೆ, ಏನಾದ್ರೂ ಏನೇ ಒಂದು ಅಪಶಕನ, ಯಾರೋ ಮಾಡಿಸ್ಬಿಟ್ಟಾರ ರತ್ನ, ಇಲ್ಲ ರತ್ನ, ಇಲ್ಲ ರತ್ನ, ಯಾರೋ ಮಾಡಿಸ್ಬಿಟ್ಟವ್ರೆ, ಯಾರೋ ಮಾಡಿಸ್ಬಿಟ್ಟವ್ರೆ, ಯಾವ ಮಾಟ ಮಂತ್ರ ಏನೂ ಮಾಡಲ್ಲ ರೀ, ಆಯ್ತಾ? ಅಂಥವ್ರು ತಲೆ ಒಳಗಡೆ ಬಿಯರ್ ಸಮೇತ ತೆಗೆದು ಆಚೆ ಹಾಕ್ಬಿಡಿ. ಆ ಥರ ಯೋಚನೆನೂ ಮಾಡಬೇಡ್ರಿ. ಮಾಡ್ದವ್ರ ಪಾಪ, ಆಡ್ದವ್ರ ಬೈಲಿ, ಆಯ್ತಾ? ಮಾಡ್ದವ್ರು ಅನ್ಭವಿಸ್ಕೊಂತಾರ್ರಿ. ನಮ್ಮಲ್ಲಿರೋ ನಂಬಿಕೆನ ನಾವು ಕೆಡಿಸ್ಕೋಬಾರ್ದು ಅಷ್ಟೇ. ಈ ವೈಮಾನಿಕ ಜೀವನ ಅಂದ್ರೆ ಒಂಥರ ಜಮ್ಮು ಕಾಶ್ಮೀರ ಇದ್ದಂಗೆ ನೋಡ್ರಿ. ಯಾಕೆಂದ್ರೆ ನೋಡಕ್ ಬಹಳ ಸುಂದರವಾಗಿರುತ್ತೆ ರೀ. ಆದ್ರೆ ಯಾವಾಗ ದಾಳಿ ನಡೀತೋ, ಯಾವಾಗ ಯುದ್ಧ ನಡೀತೋ, ಯಾವಾಗ ಸ್ಟಾರ್ಟ್ ಆಗುತ್ತೋ, ಯಾವಾಗ ನಿಂತೋಗುತ್ತೋ ಯಾರಿಗೂ ಗೊತ್ತಿಲ್ಲ. ಹಂಗೆ
ಮದುವೆ ಆಗಿಲ್ದವ್ರಿಗೆ hug day, kiss day, chocolate day, rose day, ಸುಡ್ಗಾಡ್ day. ಅದೇ ಮದುವೆ ಆಗಿರೋರಿಗೆ ಕಸ ಹೊಡೆದ್ಬಿಡೆ, ಮುದ್ದೆ ಮಾಡಿಬಿಡೆ, ಪಾತ್ರೆ ತೊಳೆದು ಬಿಡೆ, ಮಗಿನ ಕಾಕ ತೊಳೆದ್ಬಿಡೆ.
ನನ್ ಗಂಡನ್ ಬಿಲ್ಡಪ್ ಮೇಲೆ ಬಿಲ್ಡಪ್, ಬಿಲ್ಡಪ್ ಮೇಲೆ ಬಿಲ್ಡಪ್. ಯಾರಾರ ಮನೆಗ್ ಬಂದ್ರೆ ಸಾಕು ಕಣ್ರಿ, ಕುಂತ್ಕೊಂಡ್ಬಿಡ್ತಾರ ಅವ್ರ ಮ ಅವ್ರ ಎದುರುಗಡೆ ಬಿಲ್ಡಪ್ ತೋರ್ಸ್ಕೊಂಡು. ಅದ್ ಕೊಡೆ, ಇದ್ ಕೊಡೆ, ಟೀ ಮಾಡೆ, ಕಾಫಿ ಮಾಡೆ, ಹಾಲ್ ಕಾಯಿಸ್ಕೊಡೆ, ಏ ಬಜ್ಜಿ ಮಾಡೆ, ಏ ಸ್ನ್ಯಾಕ್ಸ್ ಏನಾರು ಮಾಡ್ಕೊಡೆ. ಏನಿರಲ್ಲ ಅಡ್ಗೆ ಮನೇಲಿ. ಹಾ, ಬಂದ್ ಅಲ್ಲ ಕಣ್ರಿ, ಬರ್ಲಿ, ಆ, ಏನಿದೆ ನಮ್ಮ ಮನೇಲಿ ಮಾಡಿಕ್ತಿ, ನಾನ್ ಮಾಡಿಕ್ಕಲ್ಲ ಅಂತ ನಾನು ಹೇಳಲ್ಲ. ಇವ್ರು ಯಾರಾದ್ರೂ ಬಂದ್ರ ಅಡ್ಗೆ ಮನೆಗ್ ಬಂದು ಹಾಲೈತೋ, ಸಕ್ಕರೆ ಐತೋ, ಕಾಫಿ ಪುಡಿ ಐತೋ, ಏನಿಲ್ಲ, ಏನೈತೆ, ಏನ್ ಮಾಡ್ಕೊಡ್ತೀಯಾ, ಬಂದವ್ರಲ್ಲ, ಹಾ ನಮ್ ಚಿಕ್ಕಪ್ಪನ ಮಕ್ಳು, ನಮ್ ದೊಡ್ಡಮ್ಮನ ಮಕ್ಳು ಬಂದಿದಾರಲ್ಲ ಅಂತ ಬಿಟ್ಟು ಕೇಳ್ಬೇಕು ತಾನೇ ಇವ್ರು. ಹಾ, ಹಂಗೇನು ಕೇಳಲ್ಲ ರೀ. ಅವ್ರ ಮುಂದೆ ಹೋಗಿ ಕುಂತ್ಕೊಂಡ್ಬಿಡ್ತಾರೆ. ಓ ಬಿಲ್ಡಪ್ ಮೇಲೆ ಬಿಲ್ಡಪ್, ಬಿಲ್ಡಪ್ ಮೇಲೆ ಬಿಲ್ಡಪ್. ಹಾ, ಅವ್ರು ಏನ್ ಅನ್ಕೊಂತಾರೆ ನಮ್ಮ ಬಗ್ಗೆಯ? ಹಾ, ಅಯ್ಯೋ ಅವಣ್ಣ ದೇವ್ರಂತ ಮನುಷ್ಯ ಕಣೆ, ಅಬ್ಬಬ್ಬಬ್ಬ ಅವಳಿದಾಳಲ್ಲ ಅವಳು ಕಂಜೂಸ್ಕಣ್ರಿ, ಏನು ಮಾಡಕ್ ಕೈಯೇ ಬರಲ್ಲ, ಕೊಡಕ್ಕೂ ಕೈ ಬರಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ ನಮಗೆ, ಗೊತ್ತಾ? ಇವ್ರು ಒಳ್ಳೇದಾಗ್ತಾರೆ, ನಮ್ಮನ್ನ ಕೆಟ್ಟರಂಗ್ ಮಾಡ್ತಾರೆ.